ದೇವರ ಅತ್ಯಂತ ಶ್ರೇಷ್ಠವಾದಂತಹ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಕ್ರಿಸ್ತೇಸುವಿನ ಸುಮಧುರವಾದಂತಹ ನಾಮದಲ್ಲಿ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಸುಕ್ಷೇಮವಾಗಿಯೂ ಮತ್ತು ಆರೋಗ್ಯಕರವಾಗಿ ನೀವಿದ್ದೀರಿ ಎಂಬುದಾಗಿ ನಾನು ಪ್ರಾರ್ಥನೆಯೊಂದಿಗೆ ನಿರಂತರವಾಗಿ ನಂಬುವಂತನಾಗಿದ್ದೇನೆ. ಪ್ರಿಯ ದೇವರ ಮಕ್ಕಳೇ, ನಾವು ಇವಾಗಲೇ ವಿಡಿಯೋ ಮೂಲಕವಾಗಿ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕು ಅಥವಾ ನಮ್ಮ ನಮ್ಮೊಳಗಡೆ ನಾವು ಹೇಗಿರಬೇಕು ಅನ್ನುವಂತಹ 4 ಸತ್ಯಾಂಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡೇನು. ಹಾಗೆ ಇವಾಗ 5ನೇ ಒಂದು ಸತ್ಯಾಂಶವನ್ನು ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕು ಅಥವಾ ನಮ್ಮ ನಮ್ಮೊಳಗಡೆ ನಾವು ಹೇಗಿರಬೇಕು ಅನ್ನುವಂಥ ಒಂದು 5ನೇ ಸತ್ಯಾಂಶವನ್ನು ನಿಮ್ಮೊಂದಿಗೆ ನಾನು ಸತ್ಯವೇದದ ಮೂಲಕವಾಗಿ ಹೊಸೊಡಂಬಡಿಕೆಯ ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 13ನೇ ವಚನದ ಸಿ ಭಾಗವನ್ನು ಈ ರೀತಿಯಲ್ಲಿ ನಾನು ಓದುತ್ತೇನೆ. ನಿಮ್ಮ ನಿಮ್ಮೊಳಗಡೆ ಸಮಾಧಾನವಾಗಿರಿ ಅನ್ನುವಂಥ ಒಂದು ಮಾತನ್ನು ಅಪೊಸ್ತಲನಾಗಿರುವಂತಹ ಪೌಲನು ಥೆಸಲೋನಿಕದಲ್ಲಿರುವಂತಹ ಸಭೆಯಲ್ಲಿರುವಂತಹ ಹಿರಿಯರಿಗೆ, ಅಲ್ಲಿ ಮಧ್ಯವರ್ಗದವರಿಗೆ, ಯೌವನಸ್ಥರಿಗೆ, ಅಂದರೆ ಒಟ್ಟಿನಲ್ಲಿ ಸಭೆಯಲ್ಲಿರುವಂತಹ ಪ್ರತಿಯೊಬ್ಬರಲ್ಲಿ ಅವರು ನಿಮ್ಮೊಳಗಡೆ ಸಮಾಧಾನವುಳ್ಳವರಾಗಿರಿ ಅನ್ನುವಂಥ ಒಂದು ಪತ್ರಿಕೆಯನ್ನು ಅವ್ರು ಬರೀತಿರೋದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ಆ ಒಂದು ಸ್ಥಳದಲ್ಲಿ ಕೆಲವೊಂದು ಮನಸ್ತಾಪನೆಗಳು, ಕೆಲವೊಂದು ಗೊಂದಲಗಳು, ಕೆಲವೊಂದು ಅಸಮಾಧಾನಗಳು ಅಲ್ಲಿ ಇದ್ದಿರಬಹುದು. ಅದಕ್ಕೋಸ್ಕರವಾಗಿಯೇ ಕ್ರೈಸ್ತ ಸಭೆಯಲ್ಲಿ, ಕ್ರೈಸ್ತ ಕುಟುಂಬದಲ್ಲಿ ಈ ಆದಿಯಿಂದಲೂ ಸೈತಾನನು ಸಮಾಧಾನವಾಗಿರುವಂಥ ಅನೇಕ ಕುಟುಂಬಗಳ ಮಧ್ಯದಲ್ಲಿ ಪ್ರವೇಶ ಮಾಡಿ ಸಣ್ಣ ಸಣ್ಣ ವಿಷಯಗಳಲ್ಲಿ ಅವನು ಮನಸ್ತಾಪವನ್ನು ತೆಗೆದುಕೊಂಡು ಬಂದು ಸಮಾಧಾನವನ್ನು ಕೆಡಿಸುವಂಥ ಒಂದು ಕಾರ್ಯವೇ ಸೈತಾನದಾಗಿದೆ. ಹಾಗಾಗಿ ಸೈತಾನನು ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಸಭೆಯನ್ನು ಅವನು ಬಿಟ್ಟು ತೊಲಗಿ ಹೋಗ್ಬೇಕಂತಂದರೆ ನಾವು ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಮಾತ್ರವಲ್ಲ, ನಮ್ಮ ನಮ್ಮೊಳಗಡೆ ಸಭೆಯಲ್ಲಾಗಲಿ, ನಮ್ಮ ಕುಟುಂಬದಲ್ಲಾಗಲಿ, ತಂದೆ ತಾಯಿಗಳ ಮಧ್ಯದಲ್ಲಿ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ, ಅಕ್ಕ ತಂಗಿಯರ ಮಧ್ಯದಲ್ಲಿ, ಒಟ್ಟಿನಲ್ಲಿ ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂಬುದಾಗಿ ನಾವು ಹೇಳ್ತೀವಲ್ಲ. ನಿಜ ಪರಲೋಕ ದೇವರ ನಿಜವಾದಂತಹ ಸಂಬಂಧಿಕರು ಯಾರು? ಆತನ ಚಿತ್ತವನ್ನು ಅನುಸರಿಸಿ ನಡೀತಿರುವಂತಹ ನಾವು ನಮ್ಮ ಜೀವಿತಗಳಲ್ಲಿ ಮಾತ್ರವಲ್ಲ, ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಪ್ರತಿ ದಿವಸ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷವೂ ಕೂಡ ಎಲ್ಲ ಸಮಯಗಳಲ್ಲಿ ನಮ್ಮೊಳಗಡೆ ಯಾವ ಮನಸ್ತಾಪಗಳು ಬರದ ಹಾಗೆ, ಅಸಮಾಧಾನಗಳು ಉಂಟಾಗದ ಹಾಗೆ ನಾವುಗಳು ಯಾವಾಗಲೂ ಕೂಡ ಸಮಾಧಾನವಾಗಿರಬೇಕೆಂಬುದು ದೇವರ ಉದ್ದೇಶವಾಗಿದೆ.
ದೇವರಿಗೆ ಮಹಿಮೆ ಆಗಲಿ. ಹಾಗಾಗಿ ನನ್ನ ಪ್ರಿಯ ದೇವರ ಭಕ್ತರೇ, ನಾವೆಲ್ಲರೂ ಕೂಡ ನಮ್ಮ ನಮ್ಮೊಳಗಡೆ ಈ ಐದನೇ ಅಂಶವಾಗಿರುವಂತಹ ನಮ್ಮ ನಮ್ಮೊಳಗಡೆ ಸಮಾಧಾನವುಳ್ಳವರಾಗಿರಿ ಅನ್ನುವಂಥ ಈ ಮಾತನ್ನು ಅಂದು ಭಕ್ತನಾಗಿರುವಂತಹ ಪೌಲನು, ಅಪೊಸ್ತಲನಾಗಿರುವಂತಹ ಪೌಲನು ಆ ಸಭೆಗೆ ಹೇಳುವ ಹಾಗೆ ದೇವರಾತ್ಮನು ಇವತ್ತು ಆತನ ಭಕ್ತರಾಗಿರುವಂತಹ ನಮ್ಮೆಲ್ಲರಿಗೂ ಅವರು ಇನ್ನೊಂದು ಸಾರಿ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾವು ನಿರಂತರವಾಗಿ ಇನ್ನೂ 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 ಹೆಚ್ಚಾಗಿ ಸೈತಾನನಿಗೆ ಅವಕಾಶ ಮಾಡಿಕೊಡದೆ, ಅಸಮಾಧಾನಗಳಿಗಾಗಲಿ ಗಲಿಬಿಲಿಗಳಿಗಾಗಲಿ ನಾವು ಅವಕಾಶ ಮಾಡಿಕೊಡದೆ, ನಾವುಗಳು ಪ್ರಿಯ ದೇವರ ಮಕ್ಕಳೇ ಸಮಾಧಾನ ಒಬ್ಬರಿಗೊಬ್ಬರು ನಮ್ಮ ನಮ್ಮೊಳಗಡೆ ಸಮಾಧಾನವುಳ್ಳವರಾಗಿ ನಾವು ಮುಂದೆ ಸಾಗಬೇಕೆನ್ನುವಂಥದ್ದು ದೇವರ ಮಾತಾಗಿದೆ ಮತ್ತು ಇದೊಂದು ಐದನೆಯ ಅಂಶವಾಗಿದೆ. ದೇವರ ಈ ಮಾತಿನಿಂದ ನಮ್ಮನ್ನು ನಮ್ಮೆಲ್ಲರ ಜೀವಿತಗಳನ್ನು ಆಶೀರ್ವಾದ ಮಾಡಲಿ, ಸಮಾಧಾನದಿಂದ ತುಂಬಿಸಿ ನಡೆಸಲಿ. Thank you. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.